ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ಅಡಿಕೆ, ತೆಂಗು ಮುಂತಾದ ಪ್ರಮುಖ ಬೆಳೆಗಳ ಜೊತೆಯಲ್ಲಿ ಅಲ್ಪಕಾಲಿಕ ಬೆಳೆಯಲ್ಲಿ ಹೆಚ್ಚಿನ ಆದಾಯ ಗಳಿಸಬಹುದು. ನಾನಿಂದು ವಿಡಿಯೋ ಮಾಡ್ತಿರೋದು ಅಡಿಕೆ, ತೆಂಗು ನಡುವೆ ಅಂತರ್ ಬೆಳೆಯಾಗಿ ಜೋಳ, ಶುಂಠಿ, ಸುವರ್ಣಗೆಡ್ಡೆ, ಕೆಸರಗೆಡ್ಡೆ ಮುಂತಾದ ಅಲ್ಪ ಬೆಳೆಯಲ್ಲಿ ಹೆಚ್ಚಿನ ಆದಾಯ ಗಳಿಸುತ್ತಿರುವ ರೈತನ ಬಗ್ಗೆ. ಸ್ನೇಹಿತರೆ, ಕುಶಾಲನಗರ ತಾಲೂಕಿನ ಹೆಬ್ಬಲೆ ಗ್ರಾಮದ ರೈತ H S Shivappa alias Kumar ಎಂಬುವರು ಸುಮಾರು ಹದಿನೈದು ಎಕರೆ ಹೊಲದಲ್ಲಿ ಅಲ್ಪಾವಧಿ ಬೆಳೆಗಳಾದ ಜೋಳ, ಶುಂಠಿ, ಸುವರ್ಣಗೆಡ್ಡೆ, ಕೆಸರಗೆಡ್ಡೆ, ಸಿಹಿಗೆಣಸು ಮುಂತಾದ ಬೆಳೆಯನ್ನು ಬೆಳೆಯುತ್ತಾರೆ. ಶಿವಪ್ಪ ಅವರು ಹತ್ತು ಎಕರೆ ಹೊಲದಲ್ಲಿ ಅಡಿಕೆಯನ್ನು ಬೆಳೆಯುತ್ತಿದ್ದಾರೆ. ಈಗ ಅಡಿಕೆಗೆ ಐದು ವರ್ಷಗಳಾಗಿವೆ. ಅಡಿಕೆ ಫಸಲು ಕೊಡಲು ಆರೇಳು ವರ್ಷ ಬೇಕಾಗ್ತದೆ. ಈ ಕಾರಣದಿಂದ ಶಿವಪ್ಪ ಅವರು ಅಡಿಕೆ ನಡುವೆ ಅಂತರ್ ಬೆಳೆಯಾಗಿ ಶುಂಠಿ, ಜೋಳ, ಸುವರ್ಣಗೆಡ್ಡೆ, ಕೆಸರಗೆಡ್ಡೆ ಬೆಳೆಯುತ್ತಾರೆ. ಇವುಗಳಿಂದ ವರ್ಷದಲ್ಲಿ ಎರಡು ಫಸಲು ತೆಗೆಯುತ್ತಾರೆ. ಕುಶಾಲನಗರ ತಾಲೂಕಿನಲ್ಲಿ ಮಳೆ ಪ್ರಮಾಣವೂ ಕಡಿಮೆ ಮತ್ತು ಬಯಲು ಪ್ರದೇಶವೂ ಆಗಿರುವುದರಿಂದ ಈ ಭಾಗದಲ್ಲಿ ಬೋರ್ವೆಲ್ ನೀರಾವರಿ ಮೂಲಕ ವ್ಯವಸಾಯ ಮಾಡುತ್ತಾರೆ. ಹಾಗೆ ಶಿವಪ್ಪ ಅವರು ಸಹ ಬೋರ್ವೆಲ್ ನೀರಾವರಿ ಮೂಲಕ ವ್ಯವಸಾಯ ಮಾಡ್ತಾರೆ. ಶಿವಪ್ಪ ಅವರು ಪ್ರತ್ಯೇಕ ಐದು ಎಕರೆ ಹೊಲದಲ್ಲಿ ತೆಂಗಿನ ಗಿಡಗಳನ್ನು ನೆಟ್ಟಿದ್ದಾರೆ. ತೆಂಗಿನ ಗಿಡಗಳಿಗೆ ಒಂದೂವರೆ ವರ್ಷಗಳಾಗಿದ್ದು, ತೆಂಗಿನ ನಡುವೆ ಅಂತರ್ ಬೆಳೆಯಾಗಿ ಜೋಳ ಮತ್ತು ಸಿಹಿಗೆಣಸನ್ನು ಬೆಳೆಯುತ್ತಾರೆ. ಸ್ನೇಹಿತರೆ, ಶಿವಪ್ಪ ಅವರು ಅಡಿಕೆ ಮತ್ತು ತೆಂಗಿನ ತೋಟದ ಬೇಲಿಯಲ್ಲಿ ತೇಗದ ಗಿಡವನ್ನು ಬೆಳೆದಿದ್ದು, ತೇಗದ ಗಿಡಗಳು ಈಗ ಮರವಾಗಿ ಬೆಳೆಯುತ್ತಿದೆ. ಹಾಗೆ ಪ್ರತ್ಯೇಕ ಜಾಗದಲ್ಲಿ ಸಿಲ್ವರ್ ಮರಗಳನ್ನು ಸಹ ಬೆಳೆದಿದ್ದಾರೆ. ಶಿವಪ್ಪ ಅವರು ಈಗ ಜೋಳ, ಶುಂಠಿ, ಸುವರ್ಣಗೆಡ್ಡೆ ಮುಂತಾದ ಅಂತರ್ ಬೆಳೆಯ ಫಸಲನ್ನು ತೆಗೆದಿದ್ದು, ಮತ್ತೆ ಇವುಗಳನ್ನು ಮಳೆಗಾಲದಲ್ಲಿ ಬೆಳೆಯಲು ಈಗಲೇ ಸಿದ್ಧತೆ ನಡೆಸಿದ್ದಾರೆ.
ಕಟಾವು ಮಾಡಿ ಇದು ಬೀಜಕ್ಕೆ ಮಾಡಿ ಸರ್. ಅದು ಎಲ್ಲಿ ಬೆಳೀತೀರ ಇದನ್ನ?
ಸ್ನೇಹಿತರೆ, ಶಿವಪ್ಪ ಅವರು ಈಗ ತಮ್ಮ ಜಮೀನಿನಲ್ಲಿ ಬೆಳೆದಿರುವ ಬೆಳೆಗಳು ಹೇಗಿವೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ತೆಂಗಿನ ಗಿಡಗಳಿಗೆ ದುಂಬಿಯಿಂದ ಬರುವ ಬಾಧೆಯನ್ನು ಹೇಗೆ ಹತೋಟಿ ತರಬಹುದು ಎಂಬ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಅಡಿಕೆಗೆ ಎಷ್ಟು ವರ್ಷ ಆಯಿತು? ಐದೂವರೆಯಿಂದ ಆರು ವರ್ಷ. ಹಾಂ. ಹಾಂ. ಮೂರು ಸಾವಿರದ ಇನ್ನೂರು ಗಿಡ. ಹಾಂ.
ಹಾಂ
ಇವತ್ತಿಂದ ಐವತ್ತು ಸಾಲ ಆಗೈತೆ, ಐದೂವರೆ ವರ್ಷ ಆಗೈತೆ.
ಹಾಂ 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 ತೆಂಗು ಇದೆಯಲ್ಲ. ಹಾಂ, ಬೋರ್ವೆಲ್ ಎಷ್ಟಿದೆ? ನಾಲ್ಕು ಇದೆಯಾ? ಅಡಿಕೆಗೆ ಏನು ಗೊಬ್ಬರ ಹಾಕ್ತೀರಾ?
ನಾವು ದನದ ಗೊಬ್ಬರ ಬಿಟ್ಟರೆ ಇನ್ಯಾವುದೂ ಹಾಕಿಲ್ಲ, ದನದ ಗೊಬ್ಬರ ಮಾತ್ರ ಹಾಕಿದ್ವಿ.
ಬರೀ ದನದ ಗೊಬ್ಬರ ಹಾಕ್ತೀರಾ? ಔಷಧಿ?
ಔಷಧಿ ಹೊಡೆದಿಲ್ಲ ಬಿಡಿ, ಔಷಧಿ ಹೊಡೆದಿಲ್ಲ.
ಔಷಧಿ ಹೊಡೆದಿಲ್ಲ.
ಮೊದಲು ಒಂದು ಎರಡು ಮೂರು ಇಂಟರ್ಕ್ರಾಪ್ ಮಾಡಿದ್ದು ನಾವು, ಕೆಸ ಮತ್ತು ಸುವರ್ಣಗೆಡ್ಡೆ ಶುಂಠಿ ಎಲ್ಲ ಬಂದಿದ್ದು ಸ್ಟಾರ್ಟಿಂಗ್ ಒಂದು ಮೂರು ವರ್ಷ, ಆಮೇಲೆ ಬೆಳೆ ಬಂತು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ನೆಕ್ಸ್ಟು ಪಂಡಿಗೆ
ಗೆಣಸು.
ಅಡಿಕೆ ಇದು ತೆಂಗು ಬೆಳಿತೀವಿ ನಾವೇ ತೆಂಗು.
ಹಾಂ ಹಾಂ
ಸುವರ್ಣಗೆಡ್ಡೆ
ಇದು ಸುವರ್ಣ ಗೆಡ್ಡೆ, ಇದು ನೆಡಲಿಕ್ಕೆ ಹಾಂ ಹಾಂ
ನೆಕ್ಸ್ಟು ನೆಡ್ಲಿಕ್ಕೆ. ಇದು ಹೋದ ವರ್ಷ ಬೇರೆ ಕೆಲಸ ಒಂದು ಹತ್ತು ನಾಲ್ಕು ಕಟಾವು ಮಾಡಿದ್ವಿ.
ಇದನ್ನು ಕಟಾವು ಮಾಡಿದ್ದೀರಾ?
ಕಟಾವು ಮಾಡಿ ಇದು ಬೀಜಕ್ಕೆ ಏನು ಮಾಡಿದ್ವಿ.
ಬೀಜಕ್ಕೆ ಅದು ಎಲ್ಲಿ ಬೆಳೀತೀರಾ ಇದನ್ನು?
ಇದು ನಮ್ಮದು ಖಾಲಿ ಜಾಗ ಐತೆ, ಖಾಲಿ ಜಾಗ ಬೆಳಿತೀವಿ.
ಕಾಲೇಜಿಗೆ ಬೆಳೀತೀರಾ? ಅಲ್ಲಿ ಎಷ್ಟು ಎಕರೆ ಇದೆ?
ಒಂದು ಏಳು ಎಕರೆ ಖಾಲಿ ಜಾಗ ಐತೆ, ಏಳು ಎಕರೆ ತೆಂಗಿತ್ತು, ಏಳು ಎಕರೆ ಅಡಿಕೆ ಐತೆ, ಒಂದು ಏಳು ಎಕರೆ ಖಾಲಿ ಜಾಗ ಉಂಟು, ಅದ್ರಲ್ಲಿ ಬೆಳಿತೀವಿ.
ಹಾಂ ಹಾಂ ಇದು ಎಷ್ಟು ಟೈಮ್ ಆಯಿತು ಇದು?
ಈಗ ಒಂದು ಆರಿಂದ ಏಳು ತಿಂಗಳಾಗೈತೆ ಅದಕ್ಕೆ ಕೇಳಕ್ಕೆ ಬಂದಿರೋದು.
ಹಾಂ,
ನಾವು ಕಡಿಮೆ ನೀರಾದರೂ ಮೇಂಟೈನ್ ಮಾಡ್ಬೋದಲ್ಲ.
ಈ ರೀತಿ. ಹಾಂ ಹಾಂ
ಒಂದು ಐದು ನೀರಾಗಿ ಒಂದು ನಿಮಿಷಕ್ಕೆಲ್ಲ ಫುಲ್ ನೀರಾಗುತ್ತೆ.
ಹಾಂ
ಹ್ಞೂ
ಎಷ್ಟು ಹೇಳಿದ್ರು? ಒಂದು ವರ್ಷ ಆಯ್ತಾ?
ಒಂದೂವರೆ ವರ್ಷ ಆಯಿತು, ಹದಿನೆಂಟರಿಂದ ಇಪ್ಪತ್ತು ತಿಂಗಳಾಗಿದೆ.
ಒಂದೂವರೆ ವರ್ಷ. ಹಾಂ, ಮೊದಲು ಏನು ಬೆಳೀತಿದ್ದದ್ದು ಇಲ್ಲಿ ಹೊಲದಲ್ಲಿ?
ಮೊದಲು ಟೊಬಾಕೊ ಬೆಳೀತಿದ್ದು, ಸ್ವಲ್ಪ ಬೆಳೀತಿದ್ದು.
ಇದರಲ್ಲಿ ಟೊಬಾಕೊ ಬೆಳೀತಿದ್ದಾ? ಹಾಂ
ಆಮೇಲೆ ಮಾಮೂಲಿ ಶುಂಠಿ, ಕೆಸ, ಸುವರ್ಣಗೆಡ್ಡೆ.
ಹಾಂ
ನೆಕ್ಸ್ಟು ಮೊದಲು ಮೊದಲು ಜೋಳ ಬೆಳೀತಿದ್ದು.
ಹಾಂ
ಈಗ ಬೇಸಿಗೆಲ್ಲ ಕಟಾವಾಗೋದು.
ಹಾಂ ಹಾಂ ಮಧ್ಯದಲ್ಲಿ ಜೋಳ ಬೆಳೀತೀರಾ?
ಮೊದಲು ಆ ಥರ ಆ ಥರದಿಂದ ಜೋಳ ಬೆಳಿತೀವಿ
ಅದೇ ಮಳೆಗಾಲಕ್ಕ?
ಮಳೆಗಾಲಕ್ಕೆ.
ಸರ್, ಇದು ದುಂಬಿಗಳದ್ದು ಸಿಕ್ಕಾಪಟ್ಟೆ ಏಟು ತೆಂಗಿನ ಗಿಡಕ್ಕೆ.
ದುಂಬಿಗಳು.
ದುಂಬಿಗಳು.
ಹಾಂ.
ಅದಕ್ಕೆ ಇದಕ್ಕೆ ನಾವು ಟ್ರ್ಯಾಪರ್ಗಳ ಒಂದು ಎಕರೆಗೆ ಮೂರು ಥರ ಹಾಕಿದ್ದೀವಿ.
ಹಾಂ ಹಾಂ.
ನೋಡಿ, ಇಲ್ಲಿ ನಿಮಗೆ ಕಾಣುತ್ತೆ ಇದು, ಇಲ್ಲಿ ದುಂಬಿ. ನೀವು ಎರಡು ಮೂರು ದಿವಸಕ್ಕೊಂದ್ಸಲ ಇದನ್ನು ತೆಗಿಬೇಕಾಗುತ್ತೆ.
ಹಾಂ.
ಒಂದು ನೀರು ಹಾಕಿದ್ರೆ ಸಾಕು, ನೀರಿಗೆ ಒಂದು ಔಷಧಿ ಬರುತ್ತೆ, ಅದರ ಸ್ಮೆಲ್ಗೆ ಬಂದು ದುಂಬಿ ಬೀಳ್ತದೆ.
ಹಾಂ ಹಾಂ. ಹಾಂ.
ಅದನ್ನ ಆಮೇಲೆ ಈಗ ತೆಗೆದಾಕೋದು. ಇಲ್ಲಾಂದರೆ ಸಿಕ್ಕಾಪಟ್ಟೆ ತೆಂಗಿಗೆ ಪ್ರಾಬ್ಲಮ್ ಜಾಸ್ತಿ ಇದೆ.
ಅವು ಏನು ಎಷ್ಟು ಏನು ಕಟ್ ಮಾಡ್ತವೆ ಎಲೆನ?
ಸುಳಿ ಸುಳಿ ತಿಂತದೆ ಅದು.
ಸುಳಿ ತಿಂತವೆ. ಹಾಂ
ಹಾಂ, ಸುಳಿ ತಿಂತದೆ ಅದು. ಅದಕ್ಕಾಗಿ ಟ್ರ್ಯಾಪರ್ಗಳನ್ನ ಹಾಕೋದು ಇಂಪಾರ್ಟೆಂಟ್. ತೆಂಗು ಬೆಳೆಯೋರು ಇದನ್ನು ಮಾಡಬೇಕು.
ಹಾಂ ಹಾಂ.
ಹಾಂ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಎಚ್ ಆರ್ ಶಿವಪ್ಪ ಅಂತ.
ಹಾಂ, ಈ ಯಾವ ಊರಿದು?
ಇದು ಹೆಬ್ಬಾಲೆ.
ಹೆಬ್ಬಾಲೆ.
ಹೆಬ್ಬಾಲೆ, ಕುಶಾಲನಗರ ಹೋಬಳಿ, ಸೋನ್ಪೇಟೆ, ಕೂರ್ಗ್ ಡಿಸ್ಟಿಕ್ಕು.
ಹಾಂ, ನೀವು ಏನೇನು ವ್ಯವಸಾಯ ಮಾಡ್ತೀರಿ, ಎಷ್ಟು ಎಕರೆ ಇದೆ, ಏನೇನು ಬೆಳೆದಿದ್ದೀರಿ ಅಂತ ವಿವರಣೆ ಹೇಳ್ತೀರಾ?
ಸರ್, ನಮ್ಮದು ಒಂದು ಇಪ್ಪತ್ತೆರಡು ಎಕರೆ ಲ್ಯಾಂಡ್ ಇದೆ.
ಹಾಂ ಹಾಂ.
ಅಲ್ಲೊಂದು ಏಳು ಎಕರೆ ತೆಂಗು ಮಾಡಿದ್ದೀವಿ, ಒಂದು ಏಳು ಎಕರೆ ಅಡಿಕೆ ಮಾಡಿದ್ದೀವಿ, ಒಂದು ಎಕರೆ ಸ್ವಲ್ಪ ಸಿಲ್ವರ ಮತ್ತು ರೋಬಸ್ಟ ಕಾಫಿ ಉಂಟು, ಇನ್ನೊಂದು ಆರು ಎಕರೆ ಓಪನ್ ಜಾಗ ಐತೆ.
ಹಾಂ. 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 ಹಾಂ ಹಾಂ.
ಅದನ್ನು ಪ್ರತಿ ವರ್ಷ ಶುಂಠಿ, ಕೆಸ, ಕ್ಯಾನೆ, ಜೋಳ, ಮುಸ್ಕಿನ ಜೋಳ, ಸಿಹಿಗೆಣಸು ಈ ಥರದ್ದು ಬೆಳಿತೀವಿ.
ಹಾಂ. ಹಾಂ ಹಾಂ. ಹಾಂ ಹಾಂ. ಹಾಂ. ಹಾಂ ಹಾಂ.
ಶುಂಠಿ ಕಳೆದ ಸಲ ಎಲ್ಲ ಒಳ್ಳೆ ಬಂಪರ್ ರೇಟ್ ಇತ್ತು, ಸ್ವಲ್ಪ ರೇಟ್ ಕುಸಿತ ಆಗಿದೆ.
ಹಾಂ ಹಾಂ. ಹಾಂ ಹಾಂ.
ಆದರೆ ಶುಂಠಿಲಂತೂ ಒಳ್ಳೆ ಆದಾಯ ಇದೆ.
ಹಾಂ ಹಾಂ.
ಇನ್ನು ಸುವರ್ಣ ಗೆಡ್ಡೆ ಕೆಸ ಅದಕ್ಕೆ ಅಂಥದ್ದು ಅರ್ಧ ಖರ್ಚು ಕಡಿಮೆ, ಅದರಲ್ಲೂ ಆದಾಯ ಬರ್ತದೆ ಚೆನ್ನಾಗಿ.
ಹಾಂ ಹಾಂ. ಹಾಂ ಹಾಂ.
ಇನ್ನು ಅದು ಇದು ಇಂಟರ್ ಕ್ರಾಪಾಗಿ ಜೋಳ ಎಲ್ಲ ಬೆಳಿತೀವಿ ತೆಂಗು ಒಳಗಡೆ.
ಹಾಂ ಹಾಂ.
ಹಾಂ. ಇನ್ನು
ಮತ್ತೆ ಭತ್ತ ಬೆಳೀತೀರಾ?
ಹಾಂ, ಭತ್ತ ಬೆಳಿತೀವಿ ಮೂರು ಎಕರೆಲ್ಲಿ.
ಹಾಂ ಹಾಂ.
ಇದು ಇಂಟರ್ ಕ್ರಾಪಾಗೆ ಬೆಳೆಯೋದು ಇದ್ರ ತೆಂಗು ಒಳಗಡೆ
ಹಾಂ
ಜೋಳ, ಸುವರ್ಣಗೆಡ್ಡೆ ಎಲ್ಲನೂ.
ಹಾಂ. ಹಾಂ ಹಾಂ.
ಶುಂಠಿ ಪ್ರತಿ ವರ್ಷ ಹೊಸ ಜಾಗದಲ್ಲಿ ಹಾಕ್ತೀವಿ.
ಹಾಂ ಹಾಂ.
ಶುಂಠಿನಲ್ಲೂ ಒಳ್ಳೆ ಆದಾಯ ಉಂಟು.
ಹಾಂ ಹಾಂ.
ವರ್ಷ ಒಂದು ಎರಡು ಎರಡು ಎಕರೆ, ಪ್ರತಿ ವರ್ಷ ಎರಡು ಎಕರೆ ಹಾಕ್ತೀವಿ ಶುಂಠಿನ.
ಶುಂಠಿ. ಹಾಂ ಹಾಂ. ಮತ್ತು ಜೋಳ ಮತ್ತು ಸುವರ್ಣಗೆಡ್ಡೆಯಲ್ಲಿ ನಿಮಗೆ ಹೆಚ್ಚಿನ ಆದಾಯ ಯಾವುದು ಬರೋದು?
ಸರ್, ಕಡಿಮೆ ಖರ್ಚಲ್ಲಿ ಕೆಸ ಬದಲ್ಲಿ ಆದಾಯ ಜಾಸ್ತಿ ಉಂಟು, ಖರ್ಚು ಕಡಿಮೆ.
ಕೆಸದಲ್ಲಿ ಆದಾಯ ಜಾಸ್ತಿ. ಹಾಂ ಹಾಂ ಹಾಂ.
ಸುವರ್ಣಗೆಡ್ಡೆಯಲ್ಲೂ ಆದಾಯ ಉಂಟು, ಅದು ಸ್ವಲ್ಪ ಖರ್ಚು ಬೀಜಕ್ಕೆ ರೇಟ್ ಸ್ವಲ್ಪ ಜಾಸ್ತಿ ಆಯ್ತದೆ.
ಹಾಂ ಹಾಂ.
ಶುಂಠಿನಲ್ಲೂ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಹಾಂ
ಮತ್ತು ತೆಂಗು ಅದು ನೆಕ್ಸ್ಟ್ ಫ್ಯೂಚರ್ಗೆ ಇರುವಂಥ ಒಂದು ಕ್ರಾಪ್ ಅದು ಅಲ್ವಾ?
ಹೌದು. ಹಾಂ
ಅದೇ ರೀತಿ ಈಗ ನೀವು ಹೇಳ್ತೀರಲ್ಲ, ಶುಂಠಿ ಮತ್ತು ಜೋಳ ಎಲ್ಲ ಬೆಳಿತೀರಿ ಅಂತ ಹೇಳಿ, ಅದಕ್ಕೆ ಇದಕ್ಕೂ ಟ್ಯಾಲಿ ಮಾಡಿದರೆ, ಯಾವುದಕ್ಕೂ ಈ ಅಡಿಕೆ ಇದಕ್ಕೆಲ್ಲ ಟ್ಯಾಲಿ ಮಾಡಿದರೆ ನಿಮ್ಗೆ ಹೆಚ್ಚು ಲಾಭದಾಯಕ ಯಾವುದಂತ?
ಹಾಂ. ಹಾಂ ಹಾಂ ಸರ್, ಶುಂಠಿ ಮತ್ತು ಸುವರ್ಣ ಗೆಡ್ಡೆ ಎಲ್ಲ ಲಾಭದಾಯಕ ಬೆಳೆಗಳು. ಅವಕ್ಕೆ ಲೇಬರ್ ಕ ಸ್ವಲ್ಪ ಜಾಸ್ತಿ ಆಗುತ್ತೆ, ಲೇಬರ್ ಕರೀದು ಕಷ್ಟ.
ಹಾಂ ಹಾಂ
ಅದಕ್ಕೆ ಜನ ಜನ ಸಿಗದೆ ಇರೋದಕ್ಕೆಲ್ಲ ತೋಟಗಾರಿಕೆ ಬೆಳೆಗೆ ಹೋಗಿರೋದು.
ಹಾಂ ಹಾಂ
ಈಗ ತೆಂಗು ಅಡಿಕೆಗೆಲ್ಲ ಇವತ್ತೇ ಕೆಲಸ ಮಾಡಬೇಕು ಅಂತೇನಿಲ್ಲ, ಬರೀ ನೀರು ಹೊಡ್ಕೊಂಡ್ರೆ ಸಾಕು, ವರ್ಷ ಒಂದು ಸಲ ಗೊಬ್ಬರ ಹಾಕುವಂಥದ್ದು.
ಹ್ಞೂ ಹ್ಞೂ ಹಾಂ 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 ಹಾಂ
ಅದಕ್ಕೆ ಲೇಬರ್ ಕಡಿಮೆ. ಅದು ದೀರ್ಘಾವಧಿ ಬೆಳೆಗಳವು. ಈಗ ಶುಂಠಿ ಮತ್ತು ಕೆಸ ಸುವರ್ಣಗೆಡ್ಡೆ ಎಲ್ಲ ಆದಾಯ ಉಂಟು, ಲೇಬರ್ದು ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಅದಕ್ಕೆ.
ಹಾಂ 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 ಓಕೆ ಹಾಂ ಹಾಂ.
ಹಾಂ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.